Hi, ನಮಸ್ತೆ ಎಲ್ಲರಿಗೂ. Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಬಹಳಷ್ಟು ಜನ ಮೂಲಂಗಿ ತಿನ್ನಲ್ಲ ಅಂತ ಹೇಳ್ತಾರಲ್ವ, ಸೊ ಯಾಕೆ ತಿನ್ನಲ್ಲ ಈ ಥರ ಮಾಡಿಕೊಟ್ರೆ? ಮೂಲಂಗಿ ವೆಜ್ ಬಿರಿಯಾನಿನ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ ಇದು ರೆಸಿಪಿ. ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರಿಗೆ ನೋಡಿ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಲೈಟಾಗಿ ಬಿಸಿ ಆಗ್ತಾ ಇರಬೇಕಾದ್ರೆ ಒಂದು ಮೂರು ಲವಂಗನ ಹಾಕೊಳ್ಳಿ. ನೋಡಿ, ನಾನು ಲವಂಗ ಹಾಕ್ಕೊತಾ ಇದ್ದೀನಿ. ತದನಂತರ ನೀವು ಒಂದು ಸ್ವಲ್ಪ ಅಂದರೆ ಒಂದೆರಡಷ್ಟು ಒಂದು ದಾಲ್ಚಿನ್ನಿಯನ್ನು ಹಾಕೊಳ್ಳಿ. ಸ್ಲೈಸಾಗಿ ಕಟ್ ಮಾಡಿರುವಂಥ ದೊಡ್ಡ ಸೈಜಿನ ಒಂದು ಈರುಳ್ಳಿಯನ್ನು ಹಾಕೋಬೇಕು. ಸೊ ಈರು ಈರುಳ್ಳಿ ಹಾಕಿಬಿಟ್ಟು ನೀವು ಈರುಳ್ಳಿ ಬಣ್ಣ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಪುದೀನವನ್ನು ಸೇರಿಸ್ಕೊಳ್ಳಿ. ಪುದೀನ ಹಾಕಿಬಿಟ್ಟು ನೀವು ಮತ್ತೊಮ್ಮೆ ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಜೊತೆಗೆ ನೀವು ನೋಡಿ ಕೊತ್ತಂಬರಿ ಸೊಪ್ಪನ್ನು ಅಂದರೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿದ್ದಕ್ಕೆ ಸೇರಿಸ್ಕೋಬೇಕು. ಯಾವುದೇ ಸೊಪ್ಪಾಗಲಿ ನೀವು ವಾಶ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ, ಮಣ್ಣು ಏನಾದರೂ ಇದ್ದೇ ಇರುತ್ತೆ. ಸೊ ಹಾಕಿಬಿಟ್ಟು ಈ ಥರ ಮತ್ತೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಹೊಸ ಅಡುಗೆ ಇದು. ನೋಡಿ, ಫ್ರೈ ಮಾಡ್ಕೊಂಡು ಆದಮೇಲೆ ನೀವು ಒಂದೂವರೆ ಟೇಬಲ್ ಸ್ಪೂನಷ್ಟು ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಮತ್ತೆ ಹಸಿ ವಾಸನೆ ಹೋಗುವವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷಗಳ ಕಾಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಟೆಕ್ಸ್ಚರ್ ಈ ಥರ ಡ್ರೈ ಆಗ್ತಾ ಬರ್ತಾ ಇದೆ ಅಲ್ವಾ. ಸೊ ಇವಾಗ ನೀವು ಒಂದು ಮೂಲಂಗಿಯನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮೇಲಿನ ಸಿಪ್ಪೆ ತೆಗೆದುಬಿಟ್ಟು ಸ್ವಲ್ಪ ಹೋಳು ದೊಡ್ಡದಾಗಿ ಇರಲಿ ಅಂದರೆ ಪೀಸ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಸೇರಿಸ್ಬಿಟ್ಟು ಮತ್ತೊಮ್ಮೆ ಈ ಥರ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಇದು ಮಿಕ್ಸ್ ಆಗುವವರೆಗೂ ಕೈ ಬಿಡದೆ ಮಾಡಿ. ಫ್ರೈ ಮಾಡ್ಕೊಂಡಾದಮೇಲೆ ಎರಡು ಟೊಮಾಟೊ ಹಣ್ಣು, ಸ್ಮಾಲ್ ಸೈಜ್ ಟೊಮಾಟೊ ಇದು, ಸೊ ಕಟ್ ಮಾಡಿಬಿಟ್ಟು ಹಾಕೊಳ್ಳಿ. ಜೊತೆಗೆ ಟೊಮೆಟೊ ಸಾಫ್ಟ್ ಆಗುವವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿಣವನ್ನು ಸೇರಿಸ್ಕೋಬೇಕು. ನಂತರ ಒಂದು ಸ್ಪೂನಷ್ಟು ಧನಿಯಾ ಪೌಡರನ್ನು ಸೇರಿಸ್ಕೊಳ್ಳಿ. ಈ ಧನಿಯಾ ಪೌಡರ್ ಮನೆಯಲ್ಲೇ ಮಾಡಿರುವಂಥದ್ದು, ನ್ಯಾಚುರಲ್ ಆಗಿರುತ್ತೆ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೋಬೇಕು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೊಳ್ಳಿ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಹಾಕೊತಾ ಇದ್ದೀನಿ. ನೀವು ಮನೇಲಿ ಯೂಸ್ ಮಾಡುವಂತಹ ಉಪ್ಪು ಹಾಕೊಳ್ಳಿ, ಇದೇ ಹಾಕೋಬೇಕು ಅದೇ ಹಾಕೋಬೇಕು ಅಂತ ಏನಿಲ್ಲ. ಹಾಕ್ಬಿಟ್ಟು ನೋಡಿ, ಈ ಥರ ಚೆನ್ನಾಗಿ ಮಸಾಲೆಗಳೆಲ್ಲ ಡ್ರೈ ಆಗಬೇಕು. ಆ ಥರ ನೀವು ಚ ಡ್ರೈ ಮಾಡ್ಕೋಬೇಕು ಕೈ ಬಿಡದೆ. ಸೊ ಘಮ ಚೆನ್ನಾಗಿ ಬರಬೇಕು, ಆ ಥರ ನೀವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತೇಜ್ ಅವರ ಬಿರಿಯಾನಿ ಪೌಡರ್ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಎಣ್ಣೆ ಬಿಡ್ತಾ ಇರುತ್ತಲ್ವ, ಸೊ ಆವಾಗ ನೀವು ಇದಕ್ಕೆ ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮತ್ತೊಮ್ಮೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಷ್ಟು ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಬಿರಿಯಾನಿಗೆ ಏನು ಹಾಕ್ತಾರೆ ಅದೇ ಐಟಮ್ ಹಾಕ್ತಿರೋದು, ಅದೇ ರುಚಿ ಕೊಡುತ್ತೆ. ಬಟ್ ಇದರಲ್ಲಿ ಮಟನ್ ಚಿಕನ್ ಇರಲ್ಲ, ಮೂಲಂಗಿ ಇರುತ್ತೆ ಅಷ್ಟೇ ವ್ಯತ್ಯಾಸ ಇದು. ಸೊ ಹಾಕಿ ನೋಡಿ, ಮತ್ತೊಮ್ಮೆ ಈ ಥರ ನೀವು ಡ್ರೈ ಆಗೋವರೆಗೂ ಡ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಒಂದು ಲೋಟಕ್ಕೆ ಎರಡರಷ್ಟು ನೀರು ಹಾಕೋಬೇಕು. ಅಂದರೆ ಒನ್ ಇಷ್ಟು ಟು ಪ್ರಕಾರ ನೀರನ್ನು ಹಾಕೋಬೇಕು. ಇಡೀ ಲೋಟದಲ್ಲಿ ಹಾಕೋಬೇಕು ಅಂತ ಏನಿಲ್ಲ. ನಿಮ್ಮ ಮನೆಗಳಲ್ಲಿ ಡೈಲಿ ಯೂಸ್ ಮಾಡ್ತೀರಲ್ವ, ಆ ಒಂದು ಗ್ಲಾಸಲ್ಲಿ ನೀವು ಒಂದು ಗ್ಲಾಸ್ ಅಷ್ಟು ಅಕ್ಕಿಯನ್ನು ತೊಗೋಬೇಕು. ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸಷ್ಟು ಅಕ್ಕಿ ಯೂಸ್ ಮಾಡ್ತಿರೋದು. ಬಾಸುಮತಿ ಅಕ್ಕಿ ಆಗಬೇಕು, ಅದೇ ಆಗಬೇಕು ಅಂತ ಏನಿಲ್ಲ. ಇರುವಂಥ ಅಕ್ಕಿಯನ್ನು ನೀವು ಹಾಕೊಳ್ಳಿ. ಒಂದು ಕುದಿ ಥರ ಬರ್ತಾ ಇರ್ಬೇಕಾದ್ರೆ ಚೆನ್ನಾಗಿ ಅಕ್ಕಿಯನ್ನು ವಾಶ್ ಮಾಡಿಬಿಟ್ಟು ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಅಕ್ಕಿ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಅಕ್ಕಿ ಎಲ್ಲ ಹಾಕಿದ್ದಾದಮೇಲೆ ಫೈನಲಾಗಿ ಈ ಥರ ಒಂದು ಮಿಕ್ಸ್ ಕೊಡಿ. ಏನಾದರೂ ಉಪ್ಪು ಖಾರ ಬೇಕು ಅಂದರೆ ಮತ್ತೊಮ್ಮೆ ಚೆಕ್ ಮಾಡಿಬಿಟ್ಟು ಈ ನೀರನ್ನು ಸೇರಿಸ್ಕೋಬೇಕು, ಸೇರಿಸ್ಕೊಳ್ಳಿ. ಸೊ ನೋಡಿ, ಇವಾಗ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ನೀವು ಜಸ್ಟ್ ಒಂದು ವಿಸಲ್ ಮಾಡ್ಕೊಳ್ಳಿ, ಅಂದರೆ ಒಂದು ಕೂಗ್ನ ಕೂಗಿಸ್ಕೋಬೇಕು. ಒಂದು ವಿಸಲ್ ಆದಮೇಲೆ ನಾನು ತುಂಬ ತಣ್ಣಗಾಗಿದೆ. ಸೊ ಇವಾಗ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಉದುರು ಉದುರಾಗಿ ಅನ್ನ ಬಂದಿದೆ ಅಲ್ವಾ. ಸೊ ಇವಾಗ ಫೈನಲಾಗಿ ನೀವು ತಳದಿಂದ ಮಿಕ್ಸ್ ಮಾಡ್ಕೋಬೇಕು. ಫೈನಲಾಗಿ ಮೂಲಂಗಿ ವೆಜ್ ಬಿರಿಯಾನಿ ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಶೀರ್ವಾದಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭವಾಗಲಿ, ಧನ್ಯವಾದಗಳು, ಬಾಯ್.